2023 ಏಪ್ರಿಲ್ ಮೇನಲ್ಲಿ ವಿಧಾನಸಭೆ ಚುನಾವಣೆ ಪ್ರಚಾರಾಂದೋಲನ ನಡೀತಾ ಇರುವಂಥ ಸಂದರ್ಭದಲ್ಲಿ ನಾನು ಜನರಿಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದೆ, ನೀವು ಒಂದು ವೇಳೆ congress ಸಿಗೆ ಓಟ್ ಹಾಕಿದ್ರೆ ಸ್ಥಾಪನೆ ಆಗೋದು ಕನ್ನಡಿಗರ ಸರ್ಕಾರ ಅಲ್ಲ, ತಾಲಿಬಾನಿ ಸರ್ಕಾರ ಬರುತ್ತೆ ಅಂತ ಹೇಳಿದೆ. ಇವಾಗ ಏನ್ ನೋಡ್ತಾ ಇದ್ರಿ, ತಾಲಿಬಾನಿ ಸರ್ಕಾರ ಇವತ್ತು ಆಳ್ವಿಕೆ ನಡೆಸುತ್ತಿದೆ ಅನ್ನೋದಕ್ಕೆ ಟ್ರೈಲರ್ಗಳು ಕಾಣಿಸ್ತಾ ಇದೆ ನಿಮಗೆ. ಇವತ್ತು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರೆ, congress ನವರು ಲಜ್ಜೆಗೆಟ್ಟು ಅದನ್ನ ಡಿಫೆಂಡ್ ಮಾಡ್ಕೊಂಡು ಹೋಗ್ತಾರೆ. ಒಂದು ವೇಳೆ ಈ ಲೋಕಸಭಾ ಚುನಾವಣೆಯಲ್ಲಿ ಜನ ಏನಾದ್ರು ಮೈ ಮರೆತ್ರೆ ವಿಧಾನಸೌಧದ ಗೋಪುರ ಗುಂಬಜ್ ಮಾಡಿ ಅದ್ರ ಮೇಲೆ ಮೈಕ್ ಇಟ್ಟು ಅಲ್ಲಿ ಆಜಾನ್ ಕೂಗುವಂಥದ್ದು ಆಗುತ್ತೆ ಮುಂದಿನ ದಿನಗಳಲ್ಲಿ. karnataka ಜನ ಎಚ್ಚರಿಕೆಯಿಂದ ಇರಬೇಕು. ಹಾಗೆ ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡುವಂಥದ್ದು ಇದೇನು ಹೊಸ ಸಂಗತಿ ಅಲ್ಲ. congress ಹಿಂದೆ 2013ರಿಂದ 18ರಲ್ಲಿ ಅಧಿಕಾರದಲ್ಲಿ ಇರ್ಬೇಕಾದ್ರೂ ನಮ್ಮ ಕೊಡಗಿನಲ್ಲಿ ಮಹಿಳೆಯರ ಮೇಲೂ ಕೂಡ ರೌಡಿ ಶೀಟನ್ನು ಓಪನ್ ಮಾಡಿದ್ರು. ಈಗ ರಾಮ ಜನ್ಮಭೂಮಿ ಹೋರಾಟದಲ್ಲಿ ಭಾಗಿಯಾಗಿದ್ದಂಥ ನಮ್ಮ ಹುಬ್ಬಳ್ಳಿಯ ವ್ಯಕ್ತಿಯ ಮೇಲೂ ಕೂಡ ಅವ್ರನ್ನ ಜೈಲಿಗೆ ಕಳ್ಸೋದಕ್ಕೆ ಅಂತ ಪ್ರಯತ್ನ ಮಾಡಿದ್ರು. ಕೆರಗೋಡ್ನಲ್ಲಿ ರಾಮನ ಧ್ವಜವನ್ನು ಹಾರಿಸಿದ್ದೇನಿತ್ತು, ಹನುಮಾನ್ ಧ್ವಜ ಹಾರಿಸಿದ್ರು, ಅದನ್ನು ಇಳಿಸುವಂತ ಕೆಲಸವನ್ನು ಮಾಡಿದ್ರು. ಈಗ ನಮ್ಮ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡುವಂಥದ್ದು ಆಗ್ತಾ ಇದೆ. ಅಂದ್ರೆ ಚುನಾವಣೆ ಹತ್ರ ಬಂದಿರೋದ್ರಿಂದ ನಮ್ಮ ಕಾರ್ಯಕರ್ತರನ್ನ ಅವ್ರನ್ನ ಎದೆಗುಂದು ಹಾಗೆ ಮಾಡಿ ಅವ್ರನ್ನ ಸುಮ್ಮನೆ ಕೂತು ನಮ್ಮ ಅಲ್ಲಿ ಚುನಾವಣೆಯಲ್ಲಿ ಇವರು ಗೆಲುವನ್ನು ಸಾಧಿಸಬೇಕು, ನಮ್ಮ ಕಾರ್ಯಕರ್ತರನ್ನ ಅಧೀರನ್ನಾಗಿ ಮಾಡಬೇಕು ಅನ್ನೋ ಒಂದು ವ್ಯವಸ್ಥಿತವಾದಂಥ ಪ್ರಯತ್ನ ಇದೆ. ಇವರಿಗೆ ಅಲ್ಪಸಂಖ್ಯಾತರ ಓಲೈಕೆ ಬಿಟ್ಟು ಬೇರೆ ಯಾವ ಅಜೆಂಡಾನೂ ಕೂಡ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ congress ಸರ್ಕಾರಕ್ಕಿಲ್ಲ. ಅದು ಅವರು ಕಳೆದ 8 ತಿಂಗಳಿಂದ ನಡ್ಕೊಳ್ತಿರೋ ರೀತಿನಲ್ಲೇ ಗೊತ್ತಾಗ್ತಿದೆ. ದಲಿತರು ಯಾವ ದಲಿತರು ಇವರಿಗೆ ಓಟ್ ಹಾಕಿದ್ರು ಅಂತ ದಲಿತರ ಶ್ರೇಯೋಭಿವೃದ್ಧಿಗೋಸ್ಕರ ಇರಬೇಕಾದಂತಹ ಸ್ಪೆಷಲ್ ಕಾಂಪೊನೆಂಟ್ ಏನೋ ಪ್ರೋಗ್ರಾಮ್ ಏನಿತ್ತು, SCP ಇರ್ಬೋದು, TSP tribal sub plan ಇರ್ಬೋದು, ಈ ದುಡ್ಡನ್ನು 11,000 ಕೋಟಿಯನ್ನು ಕೂಡ ಬೇರೆ ಕಡೆಗೆ ಡೈವರ್ಟ್ ಮಾಡ್ತಾರೆ ಅಂತಂದ್ರೆ ಒಂದು ಹಿಂದೂ ವಿರೋಧಿ, ದಲಿತ ವಿರೋಧಿ ಸರ್ಕಾರ ಇವತ್ತು karnataka ದಲ್ಲಿ ಆಳ್ವಿಕೆ ನಡೆಸ್ತಾ ಇದೆ. karnataka ದ ಮಹಾಜನತೆಗೆ ಮತ್ತೊಂದ್ಸರಿ ಹೇಳಲಿಕ್ಕೆ ಬಯಸ್ತೀನಿ, ಲೋಕಸಭಾ ಚುನಾವಣೆಯಲ್ಲಿ ಮೈ ಮರೆತರೆ ಮುಂದೆ ಗಂಡಾಂತರ ನಿಮಗೆ ಕಾದಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.